ದೇಶದ ಮೊದಲ ಜಲಸುರಂಗ ಮೆಟ್ರೋ ರೈಲು ಸೇವೆ ಹಾಗೂ ಹದಿನೈದು ಸಾವಿರದ ನಾನೂರು ಕೋಟಿ ರೂಪಾಯಿ ವೆಚ್ಚದ ಮೆಟ್ರೋ ಕಾಮಗಾರಿಗಳಿಗೆ ಪ್ರಧಾನಿ ನರೇಂದ್ರ ಮೋದಿ ಪಶ್ಚಿಮ ಬಂಗಾಳದ ಕೋಲ್ಕತ್ತಾದಲ್ಲಿಂದು ಚಾಲನೆ ನೀಡಿದರು विकास हो यहाँ के लोगों की समृद्धि सुनिश्चित हो विकसित बंगाल से विकसित भारत का मार्ग प्रशस्त हो इसी लक्ष्य के साथ मोदी सरकार ने बीते दस वर्षों में पश्चिम बंगाल में कनेक्टिविटी के विस्तार पर किया है अभूतपूर्व निवेश। yeah.

ರಾಜ್ಯಪಾಲ ಸಿ ಆನಂದೋಸೆ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು ಈ ವೇಳೆ ಮೆಟ್ರೋ ಯೋಜನೆಯ ವಿವರಣಗಳನ್ನು ನೋಡೊಂಡ ಸಾಕ್ಷ್ಯ ಚಿತ್ರವನ್ನು ಪ್ರಸ್ತುತ ಪಡಿಸಲಾಯಿತು गाड़ियों का जो झुड़ा निकलता था उससे भी तमाम दिक्कतें होती थी और आप ये देखिए कि हावड़ा स्टेशन से लेकर अगर ऐसी जिस तरीके का विकास दूसरे राज्यों में अभी देखने को मिल रहा है पश्चिम बंगाल का जो विकास है वो एक तरीके से ठहर सा गया है कोलकाता शहर में हमने भी देखा अचल कि आप कोलकाता शहर के अगर एक हिस्से से दूसरे हिस्से में अगर जाना चाहें तो आपको तो दो दो तीन तीन घंटे की दूरी करनी पड़ेगी बहु, बहुत ज्यादा समस्या है आप अगर देखिए कि कोलकाता से आरम्भा की जो दूरी है वो मुश्किल से मुश्किल सत्तर किलोमीटर के बीच की दूरी है लेकिन तीन घंटे से ज्यादा का समय लगता है जाने के बड़ी प्रधानमंत्री जल सुरंग मेट्रो रैल संचर विद्यार्थी सिब्बंद प्रधानमंत्री नरेंद्र मोदी संवाद नडस विशेषवा ಸುಮಾರು ಹದಿನಾರು ಮೀಟರ್ ನೀರಿನಾಳದಲ್ಲಿ ಸಂಚರಿಸಲಿರುವ ಮೆಟ್ರೋ ರೈಲು ಪೂರ್ವ ಮತ್ತು ಪಶ್ಚಿಮ ದಂಡೆಯಲ್ಲಿರುವ ಕೋಲ್ಕತ್ತಾ ಮತ್ತು ಹೌರಾ ನಗರಗಳನ್ನು ಸಂಪರ್ಕಿಸಲಿದೆ ಎರಡೂ ನಿಲ್ದಾಣಗಳ ನಡುವಿನ ಅಂತರ ನಾಲ್ಕು ಪಾಯಿಂಟ್ ಎಂಟು ಕಿಲೋ ಮೀಟರ್ ಇದೆ ಈ ಯೋಜನೆಯಿಂದ ಪ್ರತಿದಿನ ಏಳು ಲಕ್ಷ ಪ್ರಯಾಣಿಕರಿಗೆ ಅನುಕೂಲವಾಗಲಿದೆ ಎಂದು ಅಂದಾಜಿಸಲಾಗಿದೆ ಬಳಿಕ ಪ್ರಧಾನಿ ಮಾತನಾಡಿ ಪಶ್ಚಿಮ ಬಂಗಾಳದ ಬಾರಾಸಾತ್ನಲ್ಲಿ ನಾರಿ ಶಕ್ತಿ ವಂದನಾ ಅಭಿನಂದನಾ ಕಾರ್ಯಕ್ರಮದಲ್ಲಿ ಭಾಗಿಯಾದರು ಈ ವೇಳೆ ಅವರು ಮಹಿಳೆಯರು ವಿಕಸಿತ ಭಾರತದ ಶಕ್ತಿ ಮಹಿಳೆಯರ ವಿಕಾಸದಿಂದ ದೇಶದ ಪ್ರಗತಿ ಸಾಧ್ಯ ಕಳೆದ ಹತ್ತು ವರ್ಷಗಳಲ್ಲಿ ಬಿಜೆಪಿ ಸರ್ಕಾರ ಪಶ್ಚಿಮ ಬಂಗಾಳ ಸೇರಿದಂತೆ ದೇಶದ ವಿಕಾಸಕ್ಕಾಗಿ ಹಲವಾರು ಯೋಜನೆಗಳನ್ನು ರೂಪಿಸಿದೆ ಅಭಿವೃದ್ದಿ ಕಾರ್ಯ ಏರುಗತಿಯಲ್ಲಿ ಸಾಗಿದೆ ಎಂದರು ಪಶ್ಚಿಮ ಬಂಗಾಳದಲ್ಲಿ ಮಹಿಳೆ ಮತ್ತು ಮಕ್ಕಳ ಸ್ಥಿತಿ ಶೋಚನೀಯವಾಗಿದೆ ಮಹಿಳೆಯರಿಗೆ ರಕ್ಷಣೆ ನೀಡಬೇಕಿರುವ ಮುಖ್ಯಮಂತ್ರಿಗಳು ಅಪರಾಧಿಯಾಗಿರುವ ರಾಜಕೀಯ ಮುಖಂಡರ ರಕ್ಷಣೆಗೆ ಮುಂದಾಗಿರುವುದು ನೋವಿನ ಸಂಗತಿಯಾಗಿದೆ ಎಂದು ಹೇಳಿದರು पुरुषों की मैराथन तो सुना करते थे लेकिन इस बार गांव गांव हमारी माताएं बहनें बेटियां नारी शक्ति बंधन के लिए दौड़ लगा रही थी पूरे आत्मविश्वास के साथ आगे बढ़ रही थी